ವಿಮಾನಕ್ಕೆ ವ್ಯವಸ್ಥೆ ಮಾಡಲಿಲ್ಲ. ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ ಮಾರಿ, ಅವ್ರ ಸ್ವಂತ ಕಾರ್ ಮಾರಿ ಐದು ಸಾವಿರ ರೂಪಾಯಿ ತೊಗೊಂಡು, ಅದೇ ರಮೇಶ್ ಕುಮಾರ್ ನಮ್ಮ ಡೇ ಎಕ್ಸ್ ಸ್ಪೀಕರ್ ವಿಧಾನಸಭೆಯಲ್ಲಿ ಅವ್ನ ರೆಕಾರ್ಡ್ ಹೇಳ್ಯಾರಲ್ಲ, ಅವರ ಅಂತ್ಯಕ್ರಿಯೆಗೆ ಸಹಿತ ಇವ್ರಿಗೆ ವ್ಯವಸ್ಥೆ ಮಾಡಲಿಲ್ಲ. ಒಂದು ಚೌಪಾಟಿಯಲ್ಲಿ ದಾದರ್ನ ಒಂದು ಮೂಲೆಯಲ್ಲಿ ಬಾಬಾ ಸಾಹೇಬ್ರ ಅಂತ್ಯಕ್ರಿಯೆ ಆಯಿತು. ಇವತ್ತೇನಾದರೂ ಸಂವಿಧಾನಕ್ಕೆ ಬಾಬಾ ಸಾಹೇಬ್ರಿಗೆ ಗೌರವ ಕೊಟ್ಟಿದ್ದು ನರೇಂದ್ರ ಮೋದಿಯವರು. ಪಂಚತೀರ್ಥಗಳನ್ನು ಮಾಡಿ ಬಾಬಾ ಸಾಹೇಬ್ರು ಕಲಿತಂಥ ಲಂಡನ್ನ ಅವರ ಶಾಲೆ ಕೋಣೆ ಇರ್ಬೋದು, ಅಧ್ಯಯನ ಮಾಡಿದ ಕೋಣೆ ಇರ್ಬೋದು, ಅವರ ಕೊನೆ ಉಸಿರೆಳೆದಂಥ ದಿಲ್ಲಿ ಮನೆ ಇರ್ಬೋದು, ಮಾವು ಮಧ್ಯಪ್ರದೇಶದ ಮಾವೋದಲ್ಲಿ ಅವ್ರ ಜನ್ಮ ಹುಟ್ಟಿದ ಜನ್ಮ ಎಲ್ಲಿ ಆಗಿತ್ತು ಬಾಬಾ ಸಾಹೇಬ್ರದ್ದು, ಅದನ್ನು ಈ ರೀತಿ ಐದು ತೀರ್ಥಕ್ಷೇತ್ರ ಮಾಡಿದವರು ನರೇಂದ್ರ ಮೋದಿಯವರು. ಬಿ ಜೆ ಪಿ ಬಂದ ಮ್ಯಾಗ ಒಂದೂ ಸಂವಿಧಾನದ ತಿದ್ದುಪಡಿ ಮಾಡುವಂಥ ಹೀನ ಕೆಲಸ ಮಾಡಿಲ್ಲ. ಏನಾರೇ ತಿದ್ದುಪಡಿ ಹೈಯೆಸ್ಟ್ ಕಾಂಗ್ರೆಸ್ನವ್ರು ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಸಂವಿಧಾನ ತಿದ್ದುಪಡಿ ಮಾಡಿದ್ರೆ ಕಾಂಗ್ರೆಸ್ಸವರು. ಈಗ ಜೈ ಭೀಮನಲ್ಲಕ್ಕೂ ಅವರಿಗೆ ಅಯೋಗ್ಯ ಅನರ್ಹರಿದ್ದಾರೆ. ಗಾಂಧಿ ತತ್ವಗಳನ್ನು ಇವರು ಪಾಲಿಸೇ ಇಲ್ಲ. ಗಾಂಧಿ ಏನು ಹೇಳಿದ್ದ? ಸ್ವಾತಂತ್ರ್ಯ ಸಿಕ್ಕೊಳ್ಳೇನೆ ಕಾಂಗ್ರೆಸ್ ವಿಸರ್ಜನೆ ಮಾಡತ್ತೆ ಹೇಳಿದ್ರು. ಇಂಥ ನಾಟಕ ಕಂಪನಿ ಇವರೆಲ್ಲ ಈಗ ಟೊಪ್ಪಿಗೆ ಹಾಕ್ಕೊಂಡು ಜೈ ರಾಮ್ ಜೈ ರಾಮ್ ಅಂತ ಕೊಂಡಿರ್ತಾರಲ್ಲ, ನಾಚಿಕೆ ಆಗ್ಬೇಕು ಇವ್ರಿಗೆ. ಸೋನಿಯಾ ಗಾಂಧಿಗೆ ಏನು ಸಂಬಂಧ ರೀ?
ಸರ್, ಅವರೆಲ್ಲ ಒರಿಜಿನಲ್ ಗಾಂಧಿಗಳಂತ, ನೀವು ಗೋಡ್ಸೆ ವಂಶ, ಗೋಡ್ಸೆ ವಂಶ
ಯಾರು? ಹಾಂ, ಗೋಡ್ಸೆಯವ್ರು ಹೊಡೆದಿದ್ದು ಒಂದೇ ಒಂದೇ ಇದು ಒಂದೇ ಗಾಂಧಿ ತಲ್ ಇನ್ನೇ ಎರಡು ಗೋಳಿ ಎಲ್ಲಿಯೂ ಬಂದವು? ಗಾಂಧಿಯ ಶರೀರದಲ್ಲಿ ಮೂರು ಗೋಳಿ ಅದು. ಒಂದು ಗೋಲಿ ನಾಥುರಾಮ್ ಗೋಡ್ಸೆ ಅಂತ ಇದನ್ನು ಒಪ್ತಾರೆ, ಕೋರ್ಟ್ನಾಗೆ ಆಗೈತಿ. ಇನ್ನು ಎರಡು ಗೋಳಿ ಯಾರು ಹೊಡೆದ್ರು? ನೆಹರು ಹೊಡ್ಸದ? ನಮಗೆ ಸಮಸ್ಯೆ ಐತಿ, ಜವಾಹರ್ಲಾಲ್ ನೆಹರೂನೇ ಗಾಂಧಿನ ಹೊಡ್ಸದ. ಯಾಕಂದ್ರೆ ನೆಹರುಗೆ ಒಟ್ಟು ಸರ್ವಾಧಿಕಾರಿ ಆಗ್ಬೇಕನ್ನುವಂಥದ್ದಿತ್ತು, ಅದಕ್ಕೆ ಗಾಂಧಿನ ಹೊಡ್ಸದವರು ಗೋಡ್ಸೆನ ಗೋಳಿಗೆ ಗುಂಡಿಗೆ ಸ ಪ್ರಾಣ ಹೋಗಿಲ್ಲ. ಇನ್ನು ಎರಡು ಗುಂಡುಗಳು ಯಾರು? ಇದು ಕೋರ್ಟ್ನಾಗ ಆಗಿದ್ದಿದ್ದು. ಬ್ರಿಟಿಷ್ ನ್ಯಾಯಾಧೀಶರ ಮುಂದೆ ಆದಂಥ ವಾದ ವಿವಾದದಲ್ಲಿ ಇನ್ನೂ ಎರಡು ಗುಂಡುಗಳು ಯಾರು? ಹಂಗಾದ್ರೆ ನೆಹರೂನ ಹೊಡ್ಸ್ಯಾನ. ಗಾಂಧಿನ ಹೊಡ್ಸೋದವ್ರು ನೆಹರು, ನಾಥುರಾಮ್ ಗೋಡ್ಸೆ ಒಂದೇ ಹೊಡೆದ, ಹೊಡೆದಕ್ಕೆ ಎರಡು ಬೇರೆ ಬೇರೆ ಕಡೆ ಬಂದು.
ಸರ್, ಈಗ ನಿಮ್ಮ ವಿರೋಧಿ ಬಣ ಏನಿದೆ ದೆಹಲಿಗೆ ಹೋಗ್ತಾರಂತ ಸರ್, ದೂರು ಕೊಡ್ತಾರಂತ ಮುಂದಿನ ವಾರ.
ಮಾತು ಹೇಳಿದ್ರಿ ತಾವು.
ದೆಹಲಿಗೆ ಹೋಗಲಿ, ನೀವು ವಾಷಿಂಗ್ಟನ್ಗೆ ಹೋಗಲಿ, ಎಲ್ಲಿ ಬೇಕಾದಲ್ಲಿ ಹೋಗಲಿ, ಸತ್ಯ ಸತ್ಯನೇ.
ಆಯ್ತು, ನಿಮ್ಮ ಸರ್ ಹೇಳ್ತಾವ, ಆಮೇಲೆ ನಾ ತೆಗೆದಿರ್ತೀನಿ. ನಂಗೆ ಹೇಳಕ್ ಹೋಗ್ಬೇಡ.
ಅಧ್ಯಕ್ಷರ ಬದಲಾವಣೆ ನಿಶ್ಚಿತ.
ನಮ್ಮ ರಮೇಶ್ ಜಾರಕಿಹೊಳಿ ಅವ್ರಿಗೆ ರಸ್ತೆದಾಗ ಅಡ್ಡಾಡ್ಲಾರ್ದಂಗೆ ಮಾಡ್ತೀನ ತಾನೆ, ಇವನ್ ಗುಂಡಾಗಿರಿ ಮಾಡ್ತಾನೆ. ನೀವು ಮಾಧ್ಯಮದವರು ಎಂಥವ್ರ ಸ್ಟೇಟ್ಮೆಂಟ್ ತೊಗೋಬೇಕು ಗುರ್ತತ್ತನ್ರಿ? ಸಮಾಜನಾಗ ಒಳ್ಳೆಯ ರಾಜಕಾರಣಿಗಳು ತಗೋ, ಲೋಫರ್ಸು, ಕಿಸೆ ಕತ್ತರಿಸೋರು, ಯಾವುದು ಎಸ್ ಸಿ ಎಸ್ ಟಿ ಜನಾಂಗದ ಮೀಸಲಾತಿ ತೊಗೊಂಡವ್ರು, ದಲಿತರ ಮೀಸಲಾತಿಯನ್ನು ಕಸ್ಕೊಂಡ ನಾಲಾಯಕರದ್ದು ನೀವು ಮುಂಜಾನೆ ಹೇಳೋಣ ನಂದು ಆದ ಕೂಡ ಈಗ ಅಲ್ಲೇ ಈಗ ಅಲ್ಲೇ ದಾವಣಗೆರೆಗೆ ಹೋಗ್ತೀರಿ ನೀವು ಸೀದಾ.
ಇನ್ಡೈರೆಕ್ಟ್ ಅಂದ್ರೆ ರೇಣುಕಾಚಾರ್ಯ ಅವ್ರಿಗೆ ಹೇಳ್ತೀವಿ.
ನೀವು ಫೋನ್ ಮಾಡಿ ಹೇಳ್ತೀರಿ ಯತ್ನಾಳದಾಗೈತೆ ಅಂದ್ಕೊಂಡು ನಿಮ್ಗೆ ಯಾರು ಸಿಗೋದಿಲ್ಲ. ನೀವು ವಿಜೇಂದ್ರ ಪರವಾಗಿ ಮಾತಾಡೋರು ಚಲೋ ಮಂದಿ. ಅವ್ರು ಬೇಕಾದ್ರೆ ಅವರಪ್ಪನ ತಗೋರಿಲ್ಲ, ಬೇಕಾದ್ರೆ ನನ್ನ ಮಗ ಪ್ರಾಣ ಕೊಡ್ಲಿಕ್ಕೆ ತಯಾರದಾನ, ನನ್ನ ಮಗ ಹಂಗದಾನ ಅಂತ ಹೇಳಿ ಕತೆ ಅದೋರಿಗೆ ಬಿಡ್ರಿ. ಲೋಫರ್ಗಳಿದೆಲ್ಲ ಮಾಧ್ಯಮಗಳು ತೊಗೊಂಡ್ರೆ ನಿಮ್ಮದು ಗೌರವ ಕಡಿಮೆ ಆಗ್ಲಕತ್ತೈತಿ.
ನಿನ್ನೆ ವಿಜೇಂದ್ರ ಅವ್ರು ಒಂದು ಮಾತು ಹೇಳ್ತಾರೆ ಸರ್, ಇಟ್ಟ ಹೆಜ್ಜೆನ ಯಾವತ್ತೂ
ಏ ನಾವೇನು ಬಿಟ್ಟು ನಾವೇನು ಇಟ್ಟ ಹೆಜ್ಜೆ ನಾವು ಬಿಡ್ಲಾರ್ದು, ಅವ್ರ ಅಪ್ಪನ ಹಂಗದೀವಿ.
ಸರ್, ಈಗ ನಾಲಾಯಕ್ ಅನ್ನೋ ಒಂದು ಪದ ಬಳಕೆ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ,
ಯಾರೀ ಯಾರಿಗ್ರಿ?
ವಿಜಯೇಂದ್ರ.
ವಿಜೇಂದ್ರ ಅವರಿಗೆ.
ಮತ್ತು ಅವ್ರ ಅಪ್ಪನ ಡೂಪ್ಲಿಕೇಟ್ ಸಹಿ ಮಾಡಿದವ್ರಿಗೆ ನೀವು ಭಾಳ ಸಾಜೂಗ್ ಅನ್ಬೇಕಾ ಅಥವಾ ಅಂತ ದೇಶ ಕಂಡ ಅಪ್ರತಿಮ ನಾಯಕ ಅನ್ಬೇಕಾ? ಏನು ನೀವೇ ಹೇಳ್ರಿ. ನಾಲಾಯಕನ್ ಮತ್ತು ನಿಮ್ಮ ಅಪ್ಪನ ಸಹಿ ಮಾಡಿ ನೀವು ಮುಂಚೆ ಮುಖ್ಯಮಂತ್ರಿ ಇದ್ದಾಗ ಏನೇನು ಮಾಡಿರಿ ಅನ್ನೋದು ಆ ಹರಿಪ್ರಸಾದ್ ಕಾಂಗ್ರೆಸ್ನವ್ರು ಹೇಳ್ಯಾರಲ್ಲ, ಏನು ಶಾಸಕರು ಅದಾರಲ್ಲ, ಅವ್ರು ಏನು ಹೇಳ್ಯಾರ? ಅವ್ರ ಅಪ್ಪಂದೇ ಸಹಿ ಮಾಡ್ಯಾನ ಡೂಪ್ಲಿಕೇಟ ಮುಖ್ಯಮಂತ್ರಿದು. ತನಿಖೆ ಮಾಡ್ರಿ ಕಾಂಗ್ರೆಸ್ನವ್ರು. ನಿಮಗೆ ನಿಮಗೆ ತಾಕತ್ತಿತ್ತು ಅಂದ್ರೆ, ಸಿದ್ದರಾಮಯ್ಯಗೆ ತಾಕತ್ತಿತ್ತು, ಡಿ ಕೆ ಶಿವಕುಮಾರ್ಗಿತ್ತು ಅಂದ್ರೆ, ಯಡಿಯೂರಪ್ಪ ಇದ್ದಾಗ ಎಷ್ಟು ಸಹಿಗಳಾಗ್ಯಾವ, ಯಾವ ಸಹಿ ಅದಾವು ಎಲ್ಲದಕ್ಕೂ ಇದಕ್ಕೆ ಕೊಟ್ಟು ಕಳಿಸ್ತಿರಲ್ಲ. ಎಲ್ಲಿ ಮನೆ ಸಿಟಿ ಕಳಿಸಿದ್ರಲ್ಲ forensic,
Forensic forensic
Forensic, C I D
ಇದನ್ನು ಕಳಿಸ್ರಿ. ಇವೆಲ್ಲ ಸಹ್ಯ, ಇವೆಲ್ಲ ಸಹಿ ಕಳಿಸ್ರಿ.
forensic
ಇಲ್ಲ ಯಡಿಯೂರಪ್ಪನೇ ಮಾಡ್ಯಾನ ಅನ್ನೋದು ಪ್ರೂಫ್ ಆದ್ರೆ ರಮೇಶ್ ಜಾರಕಿಹೊಳಿ ನಾಲಾಯಕ್ ಅಂದ್ರೆ ನಾವು ವಾಪಸ್ ತಗೋತೀವಿ. ಅದು ಪ್ರೂವ್ ಆಯ್ತಂದ್ರೆ ನಾಲಾಯಕ್ ಅನ್ನೋದು ಪ್ರೂವ್ ಆಗ್ತದೆ.
sir, ಈಗ ಸರ್ವಣ್ಣ ಅವರು ಎಲೆಕ್ಷನ್ ಬಗ್ಗೆ ಮಾತಾಡಿದ್ದಾರೆ, ಎಲೆಕ್ಷನ್ ಮೂಲಕ ಇದು ಮಾಡೋದು ಅಂತೇಳಿ ಹೇಳಿದ್ದಾರೆ.
sir, ಈಗ ಮುಡಾ ಕೇಸ್ ಸಂಬಂಧಪಟ್ಟಂತೆ
ಇಲೆಕ್ಷನ್ ನಾವು ನಮ್ಮ ಟೀಮ್ನವರು ಸಿದ್ಧ ಆಗಿದ್ದೀವಿ, ನಾವು ಅಭ್ಯರ್ಥಿಗಳನ್ನು ಹಾಕ್ತೀವಿ.
ನೀವೇ ಅಭ್ಯರ್ಥಿನ ಅಥವಾ ಜಾರಕಿಹೊಳಿ ಅವರು?
ಅದು ಯಾವತ್ತು ನಾವು ನಮ್ಮ ಕಮಿಟಿ, ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ನಿರ್ಣಯ ಮಾಡ್ತೀವಿ.
ಈಗ ಅಧ್ಯಕ್ಷರ ಚುನಾವಣೆ ಆಗತ್ತೆ ಸರ್ ಕರ್ನಾಟಕದೊಳಗೆ?
ನಾವು ಅಂತೂ ಸಿದ್ಧ, ಹೈಕಮಾಂಡ್ ಮಧ್ಯಸ್ಥಿಕೆ ವಹಿಸಿ.
ಹಾಂ. ಮತ್ತೆ ಈಗಿರೋ ಅಧ್ಯಕ್ಷರು ಈಗಿರೋ ಅಧ್ಯಕ್ಷರು ಏನು ಸರ್?
ಯಾರು ಅಲ್ರಿ ಚುನಾವಣೆ ಈಗ ಹಿಂದೆ ಒಬ್ಬ ಎಮ್ ಎಲ್ ಎ ಇದ್ದ, ಅಲ್ಲಿ ಚುನಾವಣೆ ಆದ್ಮ್ಯಾಗ ಈ ಎಮ್ ಎಲ್ ಎ ಹೆಂಗೆ ಮಾಡ್ಬೇಕ್ರಿ ಅಂದ್ರೆ ಏನು ಹೇಳ್ತಾರೆ?
ಸರ್, ನಾನು ಇನ್ನೊಂದು ಅವಧಿಗೆ ಮುಂದುವರಿಯುವ ಆಸೆ ಇದೆ.
ನಾವು ಇನ್ನೊಂದು ಅವಧಿ ಮುಂದುವರಿಯೋ ಆಸೆ ಇದೆ, ಇನ್ನೂ ಸ್ವಲ್ಪ ಕರ್ನಾಟಕದಲ್ಲಿ ಅಳಿದು ಉಳಿದದ್ದನ್ನೆಲ್ಲ ಲೂಟಿ ಮಾಡುವ ಆಸೆ ಇದೆ. ಹಾಂ, ಅತ್ತಳ ಆಸೆ ಇಟ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಇನ್ನೊಂದು ಕಡೆ
ಅವ್ರು ಮುಂದುವರಿಯಕ್ಕೆ ಬಿಡಲ್ಲ.
ಮತ್ತೊಮ್ಮೆ ಡೂಪ್ಲಿಕೇಟ್ ಸಹಿ ಮಾಡಿ ನಾನು ಇಡೀ ರಾಜ್ಯವನ್ನೇ ಖರೀದಿ ಮಾಡುವ ಆಸೆ ಇದೆ. ಹಾಗಾದರೆ ರಾಜ್ಯದ ಜನ ಒಪ್ಕೋಬೇಕಾ ಅಂತ ಕಳ್ರನ್ನ?
ಇನ್ನೊಂದು
ಅಂದ್ರೆ ಡೂಪ್ಲಿಕೇಟ್ ಕಿಂಗ್ ಏನು ಸರ್?
ಸರ್ sir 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 Vijendra
ಏನು ನೀವೇ ನೀವು ಬರೀರಿಲ್ಲ, ನೀವು ಯಾಕೆ ಬರೀದಿಲ್ಲ?
sir ಇನ್ನೊಂದು
ನೀವು ನೀವು
sir sir sir
ಕಡೆ ಸರ್ ಅವ್ರು
ನೀವು ಹೆಚ್ಚಾಗಿ ವಿಜೇಂದ್ರ ಕಡೆನೇ ಇರ್ತೀರಿ. ಸುಮ್ಮ ನಾ ನಮ್ಮದಾದ್ರೆ ನಿಮ್ಗೆ ಫಾಯ್ದೆ ಆಗ್ತೈತಿ, ನಿಮ್ಮ ಟಿ ಆರ್ ಪಿ ಇರ್ತೈತಿ.
ಅಲ್ಲ ಸರ್
ಮತ್ತು ಅವರು ಏನೋ ಇಲ್ಲ ಹಾಗೆ ಬರಿಬೇಡ್ರಿ, ನಮ್ಮದು ಭಾಳ ಒಳ್ಳೆಯದೇನೆ. ನಾನು ನಿನ್ನೆ ಹೇಳಿದೆ ಡೂಪ್ಲಿಕೇಟ್ ಸಹಿ ಮಾಡಿ ಅಂತ, ದೇವ್ರವ್ರಿಗೆ ಒಳ್ಳೆಯ ಮಾಡ್ಲಾಗ್ತದೆ. ದೇವ್ರು ಅದಕ್ಕೆ ಬದನಿಕಾಯಿ ನನಗೆ ಯಾಕೆ ಒಳ್ಳೇದು ಮಾಡ್ಬೇಕು? ನಿನಗೆ ಕಂಟ್ರಿ ಮಾಡಿ ನೀನು ಒಳಗೆ ಹೋಗಿ ಜೈಲಿಗೆ ಕಳಿಸ್ಬೇಕು ಅಟ್ಟೆ.
ಸರ್ ಈಗ ಇನ್ನೊಂದು ಕಡೆ
sir Vijendra ಮುಂದಿನ ವಾರ ಮುಂದಿನ ವಾರ ಸಭೆ ಮಾಡ್ತಾರೆ ತನ್ನ ಟೀಮ್ದು ವರಿಷ್ಠರಿಗೆ ದೂರು ಕೊಡ್ಲಿಕ್ಕೆ ನಿಮ್ಮ ವಿರುದ್ಧ.
ಥೂ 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 ದೂರ ಕೊಟ್ಟು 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 ಬಿ ಜೆ ಪಿ ಕಾರ್ಯಾಲಯದಲ್ಲಿ ಒಂದು ಪೂರ್ತಿ ರೂಮ್ ತುಂಬೈತಿ.
ಹ್ಞೂ ಇ ಡಿ ಅವರು.
ಇದೊಂದು ಪ್ಲೇ ಅದು ಇದೊಂದು ಹೋಗಿ ಮೂಡ್ ಮುಡ್ತೈತಿ. ಮೊನ್ನೆ ನೋಟಿಸ್ ಕೊಟ್ಟಿದ್ರಲ್ಲ ನನಗೆ, ಉತ್ತರ ಕೊಟ್ಟಿನಿ.
ಹಾಂ ಹ್ಞೂ
ಅದಕ್ಕೇನಪ್ಪ ಇದು ಬಂದಿಲ್ಲ ನನಗೆ, ಉಚ್ಚಾಟನೆ ಲೆಟ್ರ್ ಬಂದಿಲ್ಲ. ನಿಮಗೇನಾರು ಬಂದಿದ್ರು ನೋಡ್ರಿ, ಮಾಧ್ಯಮದವ್ರು ತಂದು ಕೊಡ್ರಿ.
ಸರ್, ಈಗ B J B J
ಅಲ್ಲ ಸರ್, ಈಗ ಇ ಡಿ ಅವರು ಮುನ್ನೂರು ಕೋಟಿ ಸ್ಥಿರಾಸ್ತಿಯನ್ನು ವಶಪಡಿಸ್ಕೊಂಡಿದ್ದಾರೆ ಮೂಡ ಹಗರಣ ಕೇಸ್ ಸಂಬಂಧಪಟ್ಟಂಗೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನೋದು ಒತ್ತಾಯ ಕೇಳಿ ಬರ್ತಿದೆ ಸರ್. ಯಾಕಿಷ್ಟು ಬಂಡತನ ಪ್ರದರ್ಶನ ಮಾಡ್ತಿದ್ದಾರೆ ಅಂತ ಸಿದ್ದರಾಮಯ್ಯನವರು
ನೋಡ್ರಿ, ಅವರು ಅದ್ರಾಗ ಅಪರಾಧಿ ಆಗಿದ್ದು ನಿಜ. ಆದರೆ ಅವರು ಭಾಳ ದೊಡ್ಡ ತಪ್ಪು ಮಾಡ್ಲಕತ್ತಿದ್ದು, ಅದ್ರಾಗ ಯಾರ್ಯಾರು ಅದಾರ ಎಲ್ಲರನ್ನೂ ಹೊರಗೆ ಹಾಕ್ತಾ ಇಲ್ಲ. ಅದ್ರಾಗ ವಿಜೇಂದ್ರದ್ದು ಸ್ವಲ್ಪ ಪಾಲಿದೆ ತಿಳ್ಕೊರಿ, ಜಿ ಟಿ ದೇವೇಗೌಡ ಅದಾರ, ಮಹಾಮಹಾನ್ ನಾಯಕರು ಅದರ ಒಳಗೆ.
ಮೂಡ ಹಗರಣದ?
ಮೋಡ ಹಗರಣದಲ್ಲಿ ಯಾರೂ ಸಾಚ ಇಲ್ಲ.